Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕೋಕೋನಟ್ ರೈಸ್ ಮಾಡ್ತಾ ಇದ್ದೆ. ಸುಲಭ ಸಹ ನಮಗೆ ಮತ್ತು ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಮಕ್ಕಳಿಗೆ ಬುತ್ತಿಗೆ ಹಾಕು ಕಾಯಿಲೆ ಎಲ್ಲದಕ್ಕೂ ಹೈ ಕ್ಲಾಸ್ ಫ್ರೆಂಡ್ಸ್. ಇದು ನಮಗೆ ಕೆಲವರಿಗೆಲ್ಲ ಕಾಯಿ ತುರಿದು ಯಾರು ಅಡುಗೆ ಮಾಡ್ತಾರಪ್ಪ ಹೇಳಿ ಉದಾಸೀನೆ. ಹಾಗೆ ಉದಾಸೀನ ಖಂಡಿತ ಮಾಡಬೇಡಿ ಫ್ರೆಂಡ್ಸ್. ನಮಗೆ ಜೀವಕ್ಕೆ ಕಾಯಿ ಅಷ್ಟು ಅಗತ್ಯ. ನೋಡಿ, ಮೆದುಳಿನ ಕಾರ್ಯವನ್ನು ಹೆಚ್ಚಿಸುತ್ತೆ, ರಕ್ತಹೀನತೆಯನ್ನು ತಡೆಯುತ್ತೆ ಫ್ರೆಂಡ್ಸ್. ಹೃದಯ ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣಾಂಗ ವ್ಯವಸ್ಥೆಗೆ ಸಹ ಒಳ್ಳೆಯದು, ಬೆಳವಣಿಗೆಗೆ ಒಳ್ಳೆಯದು ಫ್ರೆಂಡ್ಸ್. ಮ ಎಲ್ಲಕ್ಕಿಂತ ಹೆಚ್ಚು ಮೂಳೆಗಳನ್ನು ಬಲಪಡಿಸುತ್ತೆ ಮತ್ತು ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಿಸುತ್ತೆ ತೆಂಗಿನಕಾಯಿ ಯಾವಾಗಲೂ ನಮಗೆ. ಹಾಗಾಗಿ ನಾವು ತೆಂಗಿನಕಾಯಿ ಆದಷ್ಟು ನಮ್ಮ ಅಡುಗೆಯಲ್ಲಿ ಯೂಸ್ ಮಾಡಬೇಕು ಫ್ರೆಂಡ್ಸ್. ಯೂಸ್ ಮಾಡದೆ ಉದಾಸೀನ ಮಾಡದೆ ತುರಿದೆ ಇಟ್ಕೊಳ್ದೆ ತುರಿ ಉದಾಸೀನ ಅಂತೇಳಿ ಹಾಗೆ ಮಾಡದೆ ಮಾಡಲೇಬಾರ್ದು. ತೆಂಗಿನಕಾಯಿ ಆದಷ್ಟು ನಮ್ಮ ಆರೋಗ್ಯಕ್ಕೆ ಯಾವಾಗಲೂ ಒಳ್ಳೆಯದು, ಯಾವಾಗಲೂ ತಿಂತಾ ಇರಬೇಕು. ಹಾಗೆ ಒಂದು ಕೋಕೋನಟ್ ರೈಸ್ ಮಾಡಿ ತೋರಿಸ್ತೇನೆ. ಫಸ್ಟ್ ನಾವು ಇದನ್ನು ಈ ಕೋ ನೋಡಿ, ಕಾಯಿ ಹಾಲು ತೆಗೆದು ಇಟ್ಕೊಂಡಿದ್ದೆ ನಾನು. ಒಂದಕ್ಕೆ ಎರಡು ಕಾಯಿ ಹಾಲು ಬೇಕಲ್ಲ, ಹಾಗೆ ನಿಮಗೆಲ್ಲ ಗೊತ್ತಲ್ಲ, ಕುಕ್ಕರಲ್ಲಿ ಫಸ್ಟ್ ರೈಸ್ ಮಾಡ್ಕೊಳ್ಬೇಕು. ಈ ಕುಕ್ಕರಿಗೆ ಹಾಕಂತ ಇದ್ದಾನೆ ಈಗ ನೋಡಿ ಫ್ರೆಂಡ್ಸ್. ಇದರಲ್ಲಿ ಒಂದು ಲೋಟ ಅಕ್ಕಿ ಹಾಕೊಂಡಿದೆ, ಒಂದು ಲೋಟ ಅಕ್ಕಿ. ಇದನ್ನು ಅಳತೆ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಒಂದು ನೋಡಿ ಫ್ರೆಂಡ್ಸ್ ಒಂದು ಮುಕ್ಕಾಲು ನೀರು ಹಾಕಂತ ಇದ್ದೆ, ಕಾಯಿ ಹಾಲು ನೀರು. ಮತ್ತು ನೋಡಿ, ನಾನು ಅದಕ್ಕೆ ವರ್ಜಿನ್ ಕೊಕೊನಟ್ ಆಯಿಲ್ ಒಂದು ಸ್ಪೂನ್ ಹಾಕಿ ಬಿಡುವ. ಅನ್ನ ಲಾಯಕ್ ಉದುರು ಉದುರಾಗಿ ಬರುತ್ತೆ. ನೋಡಿ, ಒಂಚೂರು ಹೀಗೆ ಮಿಕ್ಸ್ ಮಾಡ್ಕೊಂಡು ಮುಚ್ಚಿಟ್ಟು ಬಿಡುವ. ನೋಡಿ ಫ್ರೆಂಡ್ಸ್, ನಮ್ಗೆ ಉದುರು ಉದುರು ಅನ್ನ ಹೇಗೆ ಬೇಕೋ ಹಾಗೆ ಒಂದು ಒಂದು ವಿಸಿಲ್ ಬಂದು ಇಪ್ಪತ್ತು ನಿಮಿಷ ಇಟ್ಟರೂ ಅಡ್ಡಿಲ್ಲ, ಅಥವಾ ಮೂರು ವಿಸಿಲ್ ಪಟ ಪಟ ಬಂದು ಆಫ್ ಮಾಡ್ರೂ ಅಡ್ಡಿಲ್ಲ, ಹೇಗಾದ್ರು ಅಂತೂ ಉದುರು ಉದುರು ಅನ್ನ ಮಾಡ್ಕೊಂಬ ಫಸ್ಟ್ಗೆ. ನೋಡಿ ಫ್ರೆಂಡ್ಸ್, ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ನೋಡಿ, ಕಡಲೆಬೇಳೆ, ಸಾಸಿವೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಹೊಟ್ಟುತ್ತಾ ಇತ್ತಲ್ಲ, ಗೇರ್ಬೀಜ ಹಾಕೊಂಬ, ಹಸಿಮೆಣಸು ಹಾಕೊಂಬ, ಬೇವಿನೆಲ್ಲ ಹಾಕೊಂಬ. ಆಫ್ ಮಾಡಿಬಿಡುವ ಫ್ರೆಂಡ್ಸ್. ಒಗ್ಗರಣೆ ರೆಡಿ ಆಯಿತು. ಈಗ ರೈಸ್ ಎಂತ ಆಯಿತು ನೋಡುವ. ನೋಡಿ, ಲಾಯಕ್ ಉದುರು ಉದುರಾಗಿ ಅನ್ನ ಆಗಿದೆ. ಇದನ್ನೀಗ ಈ ಬಾಣಲಿಗೆ ಹಾಕೊಂಡ್ಬಿಡುವ. ಫ್ರೆಂಡ್ಸ್, ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡ್ವ. ಇದನ್ನು ಹಾಕೊಂಡ್ಬಿಡುವ.
ಫ್ರೆಂಡ್ಸ್, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡುವ. ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡುವ. ಫ್ರೆಂಡ್ಸ್, ಒಂಚೂರು ಕಾಯಿ ತುರಿಸಿ ಹಾಕೊಂಡ್ಬಿಡುವ. ಕೋಕೋನಟ್ ರೈಸ್ ಅಲ್ಲ, ಕಾಯಿ ಹಾಲು ಹಾಕೊಂಡೆವು, ಕಾಯಿ ತುರಿಸಿ ಒಂಚೂರು ಹಾಕೊಂಡ್ರೆ ಹೈ ಕ್ಲಾಸ್ ರುಚಿ. ಮತ್ತು ನೋಡಿ, ನಾನು ತೆಂಗಿನೆಣ್ಣೆ ಸಹ, ತೆಂಗಿನೆಣ್ಣೆ ಅಲ್ಲಲ್ಲ, ವರ್ಜಿನ್ ಕೋಕೋನಟ್ ಆಯಿಲ್ ಹಾಕಿದ್ರಿಂದ ಎಲ್ಲ ಪ್ಯೂರ್ ಕಾಯಿ ಹಾಲು, ವರ್ಜಿನ್ ಕೋಕೋನಟ್ ಆಯಿಲ್ ಎಲ್ಲ ಹಾಕೊಂಡ್ರಿಂದ ಸೂಪರ್ ಟೇಸ್ಟ್ ಬಂದಿದೆ ಅದೀಗ. ಫ್ರೆಂಡ್ಸ್, ಉದುರುದ್ರಾಗಿ ಎಷ್ಟಲಾಗಿ ಬಂದಿದೆ ನೋಡಿ. ಈಗ ಬೌಲ್ ಟ್ರಾನ್ಸ್ಫರ್ ಮಾಡೋ ಇದನ್ನು. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಕೋಕೋನಟ್ ರೈಸ್ ರೆಡಿಯಾಗಿದೆ. ಲಂಚ್ ಬಾಕ್ಸಿಗೆಲ್ಲ ಹೈ ಕ್ಲಾಸ್ ಹೇಳುವಂಥ ತಿಂಡಿ ಫ್ರೆಂಡ್ಸ್ ಇದು. ಮ ಹೊಟ್ಟೆಗೆ ನಮಗೆ ಏನು ಒಂದು ಭಾರ ಆಗೋದಿಲ್ಲ, ಎಂತ ಆಗೋದಿಲ್ಲ. ಹಾಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.